ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇಲ್ಲಿ ನೋಡಿ ಸ್ನೇಹಿತರೆ, ಇದು GT products ಅಲ್ಲಿ ಬಂದಿದ್ದೀನಿ. ಅಂತಂದರೆ ಇವ್ರದ್ದು ಕ್ಯಾಮ್ರಾಗಳದ್ದೇ ಇದಿರುತ್ತೆ ಆಕ್ಸೆಸರೀಸು. ಹಂಗಾಗಿ ಇಲ್ಲಿ ಬಂದಿದ್ದೀನಿ. ಕ್ಯಾಮ್ರಾಗಳು ಸಿಗುತ್ತೆ, ಆಕ್ಸೆಸರೀಸ್ ಸಿಗುತ್ತೆ. ನಾನು ಹಿಂಗೆ ಲಿಂಕ್ ನೋಡ್ಕೊಂಡು ಬಂದಿದ್ದೀನಿ. ಬನ್ನಿ ಸ್ನೇಹಿತರೆ, ಒಳಗಡೆ ಹೋಗೋಣ, ನೋಡೋಣ ಹೆಂಗಿದೆ ಏನು ಅಂತ ತಿಳ್ಕೊಳ್ಳೋಣ. ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ, ಫುಲ್ ಆಕ್ಸೆಸರೀಸೇ ಇದೆ ಇಲ್ಲಿ. ಗೋಪುರದಾಗಲಿ ಎಲ್ಲದನ್ನು ಸಿಗುತ್ತೆ ನಿಮಗೆ ಇವ್ರದ್ದು. ಇಲ್ಲಿ ಒಳಗಡೆ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ, ಇನ್ಸ್ಟಾದು ಸಿಗುತ್ತೆ, ಗೋಪ್ರೋ ಸಿಗುತ್ತೆ, ಎಲ್ಲನೂ ಸಿಗುತ್ತೆ ಇಲ್ಲಿ. ಆಕ್ಸೆಸರೀಸು ಮತ್ತು ಪ್ಲಸ್ ಕ್ಯಾಮ್ರಾಗಳೂ ಅಷ್ಟೇ, ಎಲ್ಲ ಸಿಗುತ್ತೆ ಇಲ್ಲಿ. ಇಲ್ಲಿ ನೋಡಿ ಸ್ನೇಹಿತರೆ, ಓನರ್ ಇದ್ದಾರೆ, ಮಾತಾಡ್ಸೋಣ ಅವ್ರಿಗೆ. ಸರ್, ಆಯ್ತು ಸರ್.
ಸರ್ ನಮಸ್ಕಾರ ಸರ್, ನಮಸ್ಕಾರ.
ಸರ್, ಏನೇನು ಇಲ್ಲಿ ಆಕ್ಸೆಸರೀಸ್ ಆಗಲಿ ಗೋಪ್ರೋಗಳಾಗಲಿ ಯಾವ್ಯಾವುದು ಸಿಗುತ್ತೆ ಮತ್ತು ಸೆಕೆಂಡ್ಸು ಸಿಗುತ್ತಾ ಇಲ್ಲಿ?
ಸರ್, ನಮ್ಮ ಹತ್ರ GoPro, Insta 360 ಮತ್ತು DJI ಎಲ್ಲ ಸಿಗುತ್ತೆ.
ಓಕೆ.
ಸೊ ನಿಮಗೆ ಬೈಕ್ದು ಇರಲಿ, ಹೆಲ್ಮೆಟ್ ಇದು ಏನಾದರೂ ಆಕ್ಸೆಸರೀಸ್ ಬೇಕಂದ್ರೆ ಎಲ್ಲ ಸಿಗುತ್ತೆ.
ಆಟೋಮೆಟಿಕ್ ಕಲರ್ ಆಗುತ್ತೆ.
ಸೊ ಹೆಲ್ಮೆಟ್
ಓಕೆ
0 10 ಬ್ಲ್ಯಾಕ್.
ಮೌಂಟ್ ಇವಾಗ ನೋಡಿ, ಹೆಲ್ಮೆಟ್ ಮೌಂಟ್ ನೀವು ಸರಿ ಹೆಲ್ಮೆಟ್ ಹಾಕಿದ್ದೀನಿ.
ಓಕೆ, ಇದು ನೋಡಿ ಸ್ನೇಹಿತರೆ, ಹಾಂ ನೋಡಿ ಸ್ನೇಹಿತರೆ, ನಮ್ಮದು ಹೆಲ್ಮೆಟ್ಗೆ ಇದು ಮಾಡ್ತಾಯಿದ್ದೀವಿ.
ಸೊ ಹೆಲ್ಮೆಟ್ ಮೌಂಟ್ ಇರುತ್ತೆ, ಬೈಕ್ ಮೌಂಟು.
ಓಕೆ
ಸೊ ನಿಮ್ಗೆ ಏನಾದರೂ ಬೇಕಾದ್ರೆ G2 ಒಂದ್ಸಲ ವಿಸಿಟ್ ಮಾಡ್ಬೋದು ಸರ್.
Okay okay
so ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ G2 ಅಂತ ಒಂದ್ಸಲ ಫಾಲೋ ಮಾಡಿ.
ಓಕೆ ಸ್ನೇಹಿತರೆ, ಹಂಗಾಗಿನೇ ನಾನು ನೋಡ್ಕೊಂಡು ಬಂದಿದ್ದಿಲ್ಲಿ, ನೋಡೋಣ ತಿಳ್ಕೊಂಡು ಬಂದಿದ್ದು. ನೋಡಿ, ಆಲ್ಮೋಸ್ಟ್ ಎಲ್ಲದನ್ನು ಸಿಗುತ್ತೆ ನಿಮಗೆ. ಸೆಕೆಂಡ್ಸ್ ಬೇಕಾ ಸೆಕೆಂಡ್ಸು ಸಿಗುತ್ತೆ, ನಿಮ್ಗೆ ಹೊಸದು ಬೇಕಾ ಹೊಸದೂ ಸಿಗುತ್ತೆ. ಸರ್, ಏನಾದರೂ ಕಸ್ಟಮರ್ಗೆ ಏನಾದ್ರು ಅಂದರೆ ಸಣ್ಣ ಪುಟ್ಟ ಏನಾದ್ರು ಇಶ್ಯೂಸ್ ಇದ್ದರೆ ಹಿಂಗೆ ಸಾಲ್ವ್ ಮಾಡಿಕೊಡ್ತೀರಾ?
ಸರ್, ವಾರಂಟಿ ಕ್ಲೇಮ್ ಆಗುತ್ತೆ ಸರ್. ಒನ್ ಇಯರ್ ವಾರಂಟಿ ಬರುತ್ತೆ ಸರ್. ಕಂಪನಿಯಿಂದ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಆಗುತ್ತೆ.
ಎಕ್ಸ್ಚೇಂಜ್ ಮಾಡಿಕೊಡ್ತೀರಾ?
ಸೆಕೆಂಡ್ ಹ್ಯಾಂಡ್ 7 days warranty ಇರುತ್ತೆ.
memory card ಇದೆ.
ಸೊ ಅದ್ರಲ್ಲಿ ಏನಾದ್ರು ತೊಗೊಂಬನ್ನಿ sir.
Warranty. Okay okay, thank you sir. ನೋಡಿ ಸ್ನೇಹಿತರೆ, ಬಂದಿದ್ದೀನಿ ನಂದು ಆಕ್ಸೆಸರೀಸ್ ಮಾಡ್ಕೊಳೋಣ ಅಂತ. ನೋಡೋಣ, ಗೋಪುರ ಇದೆ, ಗೋಪುರಗೆ ನೋಡೋಣ
ಫೋಟೋ ಕಳಿಸ್ತೀನಿ ವಾಟ್ಸಪ್ಪಲ್ಲಿ.
ಅದೊಂದು ಫೋಟೋ ತೊಗೊಳ್ಳಿ, ಅದೊಂದು ಸೀರಿಯಲ್ ನಂಬರ್ ಫೋಟೋ ಕಳಿಸಿ, ಬಿಲ್ ಅದು ರಿಲೀಸ್ ಮಾಡಿ.
ಏನೇನು ಸಿಗುತ್ತೆ ಇಲ್ಲಿ ನೋಡೋಣ. ನೋಡಿ, ಹೆಲ್ಮೆಟ್ ತೊಗೊಂಡಿದೆ, ಅದ್ರ ಜೊತೆಗೆ ಈ ಥರ ಕೇಸ್ ತೊಗೊಂಡಿದ್ದೀನಿ, ನೋಡೋಣ. ಮತ್ತು ಇದರಲ್ಲಿ ಮೈಕ್ ಬಂದಿದೆ.
ಸೆಟ್ಟಿಂಗ್ ಆಗಿದೆ.
ಮತ್ತು ಇಲ್ಲಿ ನೋಡಿ, ಈ ಥರ ಅಡಾಪ್ಟರ್ ತೊಗೊತಾ ಇದ್ದೀನಿ. ನೋಡೋಣ ಎಷ್ಟಾಗುತ್ತೆ ಏನು ಎಲ್ಲ ತಿಳ್ಕೊಳ್ಳೋಣ. ಸರ್, ಇದೆಷ್ಟಿದೆ ಸರ್ ಪ್ರೈಸು?
ಇದು ಸಹ 1000 ರುಪೀಸ್ ಆಗುತ್ತೆ.
1000 ರುಪೀಸ್ ಆಗುತ್ತೆ.
ವಾಟರ್ ಪ್ರೂಫ್ ಕೇಸು.
ಓಕೆ, ಇದು ವಿತೌಟ್ ವಾಟರ್ ಪ್ರೂಫ್ ಅಲ್ಲ?
ಇದು ನಿಮಗೆ 1100 ಆಗುತ್ತೆ.
ಓಕೆ
ಮೈಕ್ ಅಡಾಪ್ಟರ್ ನಿಮ್ಗೆ 48 MRP ಇದೆ, 46 ಆಗುತ್ತೆ.
ಓಕೆ
ಸ್ಕ್ರೀನ್ ಗಾರ್ಡ್ ಎಲ್ಲ 350 rupees sir ಗೋಪ್ರೋದು ಯಾವುದು ಬೇಕಾದ್ರೆ.
okay okay sir, ಇದರಲ್ಲಿ ಯಾವುದು ಬೆಸ್ಟ್ ಅಂತೀರಾ ಸರ್? ಇದು ಬೆಸ್ಟಾ, ಇದು ಬೆಸ್ಟಾ ಸರ್?
ಸೊ ಎರಡು ಬೇರೆ ಬೇರೆ ಯೂಸ್. ಇದು ಮೈಕ್ ಜೊತೆ ಯೂಸ್ ಆಗುತ್ತೆ.
ಓಕೆ okay
ಇದು only under water sir. Dive ಏನಾದರೂ ಹೋಗ್ತೀರಲ್ಲ ಆ ಟೈಮ್ ಯೂಸ್ ಆಗುತ್ತೆ.
okay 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 okay
ಇಲ್ಲ ಅಂದರೆ ಬರೀ ಪೌಚ್ ಬೇಕಾ, ಬರೀ ಪೌಚು ಸಿಗುತ್ತೆ.
okay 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 okay.
print ಆಗುತ್ತೆ
ನಾನು ಆಲ್ಮೋಸ್ಟ್ ಇದನ್ನೇ ತೊಗೊಳೋಣ
ಫ್ರಂಟ್ ಆಫ್ ಮಾಡ್ಬೋದು.
ವಿಡಿಯೋ ಪ್ರಿಂಟ್ ಆಗುತ್ತೆ.
ಅಂದ್ಕೊಂಡಿದ್ದೀನಿ. ನೋಡೋಣ ನೋಡೋಣ. ಅಡಾಪ್ಟ್ರಾಗಿ ಚೆಕ್ ಮಾಡ್ತಾಯಿದ್ವಿ.
ಒಂದೇ ನಿಮಿಷ ನೋಡ್ತೀವಿ. ಇದನ್ನೆಲ್ಲ ಒಂದೊಂದು ಅಡಾಪ್ಟರ್ ವರ್ಕ್ ಆಗಲ್ಲ.
ಓಕೆ, ಮೈಕ್ದಾಗ ಚೆಕ್ ಮಾಡ್ತಾಯಿದ್ವಿ, ನೋಡೋಣ.
ಬಿಜುದ ಅಡಾಪ್ಟರ್.
ಕೇಳಿಸ್ತಾ ಇದೆಯಾ?
ಚೆಕ್ ಮಾಡ್ತಾಯಿದ್ವಿ.
ಒಂದು ನಿಮಿಷ ಮಾತಾಡಿ ಸರ್.
ನೋಡಿ ಸರ್, ಎಲ್ಲ ಕ್ಲೀನಾಗಿ ಕಾಣಿಸ್ತಾ ಇದೆ ಹೆಂಗೆ ಅಂತ ಎಲ್ಲ.
ಆಮೇಲೆ ಆಫ್
ಓಕೆನಾ?
ಓಕೆ, ಚೆಕ್ ಮಾಡ್ತಾಯಿದ್ವಿ, ಮೈಕ್ ಚೆಕ್ ಮಾಡ್ತಾಯಿದ್ವಿ. ಇದ್ದಾವೆ ನೋಡೋಣ.
ಮತ್ತೆ ಚಾರ್ಜರ್ ಚೆಕ್ ಮಾಡ್ಕೊಡ್ತೀರಾ ಹೆಂಗೆ ಬೈ?
ಇಲ್ಲ, ಚಾರ್ಜಿಂಗ್ ತನ್ನಿ ಅಣ್ಣ.
ಅದು ಓಕೆ.
ಅಣ್ಣ ತೊಗೊಂಬನ್ನಿ.
Okay bye. Bye, bill WhatsApp ಮಾಡ್ತೀರಾ? ಅದ್ರ ಫೋಟೋ ಕಳಿಸ್ಕೊಡ್ತೀನಿ ನಾನು.
ಸೀರಿಯಲ್ ನಂಬರ್ ಫೋಟೋ ಕಳಿಸ್ಬಿಡಿ ಸಾಕು ನನಗೆ, ಬೇರೆ ಏನು ಬೇಡ.
ಕಳಿಸ್ಕೊಡ್ತೀನಿ.
ಫೋಟೋ ತಗೊಂತೀನಿ ಸರ್.
ಅಣ್ಣ ಫೋಟೋನ ನಾನು ಡೌನ್ ಪೇಮೆಂಟ್ ಪೆಂಡಿಂಗ್.
ಮಾತಾಡು.
ಏನು ಸರ್?
ನೋಡೋಣ, ಚೆಕ್ ಮಾಡ್ತಾಯಿದ್ವಿ.
ಡೌನ್ ಪೇಮೆಂಟ್ ಮಾಡಿದ್ರೆ ಹಂಗೆ ಹೋಗ್ತಾ ಇದ್ದೀವಿ.
ಓಕೆನಾ ಸರ್? ವರ್ಕ್ ಆಗ್ತಾ ಇದೆಯಾ?
ಮಾತಾಡಿ ಸಾಕಲ್ಲ.
ಕೇಳಿಸ್ತಾ ಇದೆಯಾ? ಓಕೆ.
ಯಾವ್ದು ಹೋಗ್ಬೇಕಾ ಸರ್? 12 ಬಾಕ್ಸ್ ಥರ.
12 ಫೋನ್ ಒಂದು ಫೋಟೋ ತೊಗೊತಾನೆ.
12 ಅಲ್ಲ, 10.
ಫೋಟೋ ಬೇಲಾಗಿ.
ಓಕೆ.
Okay okay okay
ಇಲ್ಲ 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 ಇಲ್ಲ.
ನೀವು ಬಿಡ್ತೀರಾ ಸರ್?
ಓಕೆ, ಇದು ಅಡಾಪ್ಟ್ರು ಇವಾಗ ಚೆಕ್ ಮಾಡಿದ್ವಿ.
ಬರೀ ತಗೋ.
ಏಯ್ ಬಾ ಬುದ್ಧಿ ಏಯ್.
ನೋಡೋಣ, ನಿಮಿಷ ಸೆಟಪ್ ಮಾಡ್ಕೊತಾ ಇದ್ವಿ.
ಒಂದು ಸೆಕೆಂಡ್ ಸರ್.
ಓಕೆ,
ಮತ್ತು
ಫೋಟೋ ಚೆನ್ನಾಗಿದೆ.
ಈ ಥರ ಮಾಡ್ಕೊಂಡು ಹಿಂಗೆ ಹಾಕ್ಕೋಬೇಕಾಗತ್ತೆ.
ಅಷ್ಟೇ ಸರ್.
ಓಕೆ,
ಇದು ಬ್ಯಾಕ್ ಸೈಡ್ ಒನ್,
ಹ್ಞೂ
ಫ್ರಂಟ್ ಇದು ಹಾಕೋದು ಅಷ್ಟೇ ಸರ್.
ಓಕೆ,
ಇದಾಯಿತು. ಇದು ನಮ್ಮದು ಮೋಟೋ Vlogging ಸೆಟಪ್.
ಮೋಟೋ ಬ್ಲಾಗ್ ಆಯಿತು.
ಈ ಹೆಲ್ಮೆಟ್ಟು ಒಳಗಡೆ
ಒಳಗಡೆ ಹಾಕ್ಕೋಬೇಕು. ಓಕೆ
ಅದು ಹೆಲ್ಮೆಟ್ ಫಿಟ್ಟಿಂಗ್ ಇಲ್ಲ.
ಇದು ಈಸಿ ಸರ್.
ಓಕೆ, ಇವಾಗ ಸೆಟಪ್ ಆಯಿತು.
ಸರ್ ಆಮೇಲೆ ಏನು ಬೇಕು?
ನೋಡೋಣ ಎಷ್ಟಾಗುತ್ತೆ ಏನಂತ ವಿಚಾರಿಸೋಣ. ಸರ್,
ಒಂದು
ಎಲ್ಲ ಸೆಟಪ್ ತೊಗೊಂಡಿದ್ವಿ, ಕವರು ಬಾಕ್ಸ್ ಎಲ್ಲ ತೊಗೊಂಡಿದೆ.
ಸರ್ ಕಡ.
ಓಕೆ, ಫೈನಲ್ ಪ್ರೈಸ್ ಎಷ್ಟಾಗುತ್ತೆ ನೋಡೋಣ. ಸ್ನೇಹಿತರೆ, ಹೋಗಿ ತೊಗೊಂಬಂದಾಯ್ತು. GT ಅಂದರೆ GT products ಅಂತ ಐತೆ ಇದರಲ್ಲಿ JC ರೋಡಲ್ಲಿ. ಅಲ್ಲಿ ಹೋಗ್ಬಿಟ್ಟು ನಾವು ಹಾಗೆ ಒಂದು ಯೂಟ್ಯೂಬಲ್ಲಿ ಲಿಂಕ್ ನೋಡ್ಕೊಂಡು ಹೋಗಿ ತೊಗೊಂಬಂದ್ವಿ. ಓಕೆ, ಒಂದು 90% ಚೆನ್ನಾಗಿದೆ. ಇಲ್ಲಿ ನೋಡಿ, ತಂದಿದೆ ನಾನು ನಿಮಗೆ. ಬಟ್ ಇದ್ರಲ್ಲಿ ಕವರ್ ತೋರಿಸ್ತೀನಿ ನಾನು ನಿಮಗೆ. ಇದು ಬಂದ್ಬಿಟ್ಟು ಗೋಪುರದವ್ರದೇ, ಹೀರೋ ಗೋಪುರದವ್ರದೇ ಅಡಾಪ್ಟ್ರು. ಇದು ಬಂದ್ಬಿಟ್ಟು ಯಂತ್ರಾಲಯದು ಇದು. ಮತ್ತು ಮೈಕೂ ಅಷ್ಟೇ ಯಂತ್ರಾಲಯದ ಕೊಟ್ಟಿದ್ದಾರೆ ಅಂದ್ಕೊತೀನಿ. ನಾವು ಉಲಾಂಚಿದ್ ಕೇಳಿದ್ವಿ ಆ್ಯಕ್ಚುಲಿ, ಇವ್ರು ನೋಡಿದ್ರೆ ಯಂತ್ರಾಲಯದ ಕೊಟ್ಟಿದ್ದಾರೆ. ಇದು ನೋಡಿ, ಇದು ಬಂದ್ಬಿಟ್ಟು ಗೋಪುರದು. ಇಲ್ಲಿ ನೋಡಿ, ಇದು ಗೋಪುರದು ಹೌಸಿಂಗು. ಇದು ಬಂದ್ಬಿಟ್ಟು ಇದೇನೆ ಮೇಯ್ನು ಅಡಾಪ್ಟ್ರು. ಇಲ್ಲಿ ನೋಡಿ, ಇದಕ್ಕೇನೆ ತುಂಬಾ ಕಾಸ್ಟ್ ಜಾಸ್ತಿ ಆಯಿತು. ಇದು ಬಿಡಿ, ಇದು ಆ್ಯಕ್ಚುಲಿ ಆನ್ಲೈನಲ್ಲಿ ತುಂಬ ಅಂದರೆ ಅವ್ರಿಗಿನ ಒಂದು 200 300 ಕಡಿಮೆ ಸಿಗುತ್ತೆ. ಬಟ್ 1000 ರುಪೀಸ್ ಹಾಕಿದ್ದಾರೆ. ಇದನ್ನು ಅಷ್ಟೇ, ಮೈಕ್ನು ಅಷ್ಟೇ.
ಓಕೆ, ಕ್ವಾಲಿಟಿ ಓಕೆ ಅಂದ್ಕೊತೀನಿ. ಅದರಲ್ಲಿ ನಾನು ಆನ್ಲೈನಲ್ಲಿ ಚೆಕ್ ಮಾಡಿದಾಗ ಪ್ರೈಸು ವೇರಿಯೇಷನ್ ಇದೆ. ಇದೂ ಅಷ್ಟೇ, ನನ್ನ ಅನಿಸಿಕೆ ಇನ್ನೂ ಒಂದು 400 500 ಜಾಸ್ತಿನೇ ತೊಗೊಂಡಿದ್ದಾರೆ ಅಂದ್ಕೊತೀನಿ. ಬಟ್ ಗೊತ್ತಿಲ್ಲ ಎಷ್ಟಿದೆ ಅಂತ. ನಾನು ಆನ್ಲೈನಲ್ಲಿ ಆಲ್ಮೋಸ್ಟ್ ಎಲ್ಲ ಚೆಕ್ ಮಾಡಿದೆ. ಆಕ್ಷನ್ ಪ್ರೋದೇ ಆಗಲಿ ಇವೆಲ್ಲ ವೈರ್ ಅಂದರೆ ಮೈಕು ತುಂಬಾ ಕಡಿಮೆ ಇದೆ, ಬಟ್ ಜಾಸ್ತಿ ತೊಗೊಂಡ್ರು. ಇದನ್ನು 1000 ರುಪೀಸ್ ಹಾಕಿದ್ದಾರೆ. ಇದೂ ಅಷ್ಟೇ 1100 ಏನೋ ಹಾಕಿದ್ದಾರೆ. ಇದು ಇದ್ರದ್ದೇ ಮೇಯ್ನ್ ಏನು ಗೊತ್ತಾ, ಇದನ್ನೇ ತುಂಬ ಕಾಸ್ಟ್ ಜಾಸ್ತಿ, <laughs> ತುಂಬಾ ಜಾಸ್ತಿ, ಬಟ್ ಹಾಕಿದ್ದಾರೆ. ಇದು ಕರೆಕ್ಟ್ ಪ್ರೈಸ್ ಇದೆ. ಇದ್ರದ್ದು ಮಾತ್ರ ಕರೆಕ್ಟಾಗಿದೆ ಪ್ರೈಸ್, ಇದ್ರದ್ದು ಎಲ್ಲೂ ಏನಿಲ್ಲ ಇದರಲ್ಲಿ. ಬಟ್ ಏನಂತಂದರೆ ನಾವು ಅರ್ಜೆಂಟಾಗಿ ಹೋಗ್ಬಿಟ್ಟು, ಅಂದರೆ ಅರ್ಜೆಂಟಾಗಿ ಹೋಗ್ಬಾರ್ದು ಯಾವುದೇ ಕಾರಣಕ್ಕೂ ಅಷ್ಟೇ. ನಾವು ಅಷ್ಟೇ ಒಂದು ಸ್ವಲ್ಪ ನಮ್ಮದು ಮಿಸ್ಟೇಕ್ ಇದೆ, ಚೆಕ್ ಮಾಡ್ಕೊಂಡು ತಗೋಬೇಕು ಆ್ಯಕ್ಚುಲಿ. ಬಟ್ ನಾವು ಅರ್ಜೆಂಟಲ್ಲಿ ಹೋಗಿ ತೊಗೊಂಬಂದ್ವಿ, ಓಕೆ. ಬಟ್ ಒಂದೇ ಜಾಗದಲ್ಲಿ ಇದೆಲ್ಲ ಸಿಕ್ತಲ್ಲ, ಅದೊಂಥರ ಖುಷಿ. ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ ನಿಮಗೆ, ಹೊಸದಾಗಲಿ ಸೆಕೆಂಡ್ಸ್ ಆಗಲಿ. ನಿಮಗೆ ಅಲ್ಲಿ GT ಪ್ರಾಡಕ್ಟ್ಸಲ್ಲಿ ನಿಮಗೆ ತುಂಬಾ ಚೆನ್ನಾಗಿ ಮಾತಾಡಿಸ್ಬಿಟ್ಟು ಒಳ್ಳೆ ಕಂಫರ್ಟ್ ಫೀಲ್ ಇರುತ್ತಲ್ವ ಇವಾಗ, ಚೆನ್ನಾಗಿ ಮಾತಾಡಿಸ್ಬಿಟ್ಟು ನಿಮ್ಗೆ ಎಲ್ಲದನ್ನು ಆಕ್ಸೆಸರೀಸ್ ಇಂಥದ್ದು ಬೇಕಾ ಇಂಥದ್ದು ಬೇಕಾ ಅಂತ ಎಲ್ಲ ಚೆಕ್ ಮಾಡಿಬಿಟ್ಟು ನಿಮಗೆ <clears throat> ತೋರಿಸ್ಕೊಡ್ತಾರೆ. ಪ್ಲಸ್ ಸಜೆಷನ್ನು ಮಾಡ್ತಾರೆ. ಅಷ್ಟೇ ಚೆನ್ನಾಗೂ ಸರ್ವೀಸ್ ಇದೆ, ಅದರಲ್ಲಿ ಎರಡು ಮಾತಿಲ್ಲ. ಇಲ್ಲಿ ನೋಡಿ ಸ್ನೇಹಿತರೆ, ಇದೇನು ಅಷ್ಟೇ. ಇಲ್ಲಿ ನೋಡಿ, ಇದು ತೊಗೊಂಡಿದ್ದೀನಿ ಆಲ್ರೆಡಿ. ಇದನ್ನು ಜಸ್ಟ್ ಹಿಂಗೆ ಪ್ಲಗ್ ಮಾಡ್ಬೇಕಷ್ಟೇ. ಒಂದು ನಿಮಿಷ, ಈ ಥರ ಇಲ್ಲಿ ನೋಡಿ, ಒಂದು ನಿಮಿಷ. ಇದೇ ಫಸ್ಟ್ ಟೈಮ್ ನಂದು. ಇದನ್ನು ಈ ಥರ ಪ್ಲಗ್ ಮಾಡಿದರೆ ಇಲ್ಲೊಂದು ಕ್ಯಾಪ್ ಬರುತ್ತೆ ನೋಡಿ, ಈ ಥರ ಕ್ಯಾಪ್ ಬರುತ್ತೆ, ಇದೊಂದು ಕ್ಯಾಪ್ ಬರುತ್ತೆ. ನೀವೇನಾರು ವೀಡಿಯೋ ರೆಕಾರ್ಡ್ ಮಾಡದೇ ಇದ್ದಾಗ ಇದೂ ಅಷ್ಟೇ ಈ ಥರ ಇದೆ. ಲಾಕ್ ಮಾಡ್ಕೊಂತ ಅಂತಂದರೆ ಇಲ್ಲಿಂದ ಗಾರ್ಡ್ ಇದು, ಸೇಫ್ಟಿ ಗಾರ್ಡ್ ಇದು. ಇದೇ ಫಸ್ಟ್ ಟೈಮ್ ನನಗೂ ಕ್ಲೀನಾಗಿ ಮಾಡ್ತಂತಂದರೆ ಜಸ್ಟ್ ರೆಡಿ ಆಯಿತು. ಇದು ನೋಡಿ ಈ ಥರ ರೆಡಿ ಆಯಿತು. ಗೋಪ್ರೋಗೂ ಅಷ್ಟೇ, ಎಲ್ಲೂ ನಿಮಗೆ ಅಕಸ್ಮಾತ್ ಬಿತ್ತು ಅಂತಂದ್ರೆ ಇದು ಸ್ಕ್ರಾಚಸ್ ಆಗ್ದಂಗೆ, ಅಂದರೆ ಎಲ್ಲೂ ಡ್ಯಾಮೇಜಸ್ ಆಗದೆ ಇರೋ ಥರ ಇದು ಸಪೋರ್ಟ್ ಮಾಡುತ್ತೆ. ಅದ್ರ ಜೊತೆಗೆ ಏನಂತಂದರೆ ಇದು ಯಾಕೆ ಬೇಕು ಅಂತಂದರೆ ನೋಡಿ, ಇದನ್ನು ಅಷ್ಟೇ ಅಡಾಪ್ಟರ್ ಇಲ್ದೇ ನಾವು ಆಡಿಯೋ ರೆಕಾರ್ಡ್ ಮಾಡೋಕ್ಕಾಗಲ್ಲ, ವಿಡಿಯೋ ಹೋಗುತ್ತೆ, ಆಡಿಯೋ ರೆಕಾರ್ಡ್ ಮಾಡೋಕ್ಕಾಗಲ್ಲ. ಹಂಗಾಗಿನೇ ಇದನ್ನು ಬೇಕೇ ಬೇಕಿದು. ಇಲ್ಲಿ ನೋಡಿ ಈ ಥರ ಒಂದು ನಿಮಿಷ, ಈ ಥರ ಕನೆಕ್ಟ್ ಮಾಡ್ಕೊಳೋದು ಇದು ನೋಡಿ, ಈ ಥರ ಕನೆಕ್ಟ್ ಆಯ್ತು. ಇದು ಇಷ್ಟೇ ಸಿಂಪಲಾಗಿ ಮಾಡ್ಕೋಬೋದು. ಇದರಲ್ಲಿ ಅಂತಂದರೆ ಇದರಲ್ಲಿ ಏನು ಅಂತಂದರೆ ಇದಕ್ಕೆ ಇನ್ನೊಂದು ಅಡಾಪ್ಟರ್ ಹಾಕೋಬೇಕಾಗಿರುತ್ತೆ. ಬಟ್ ಇದೇನಂತಂದರೆ ಸಿಂಗಲ್ಲೇನೆ, ಜಸ್ಟ್ ಹಿಂಗೆ ಇದು ಮಾಡ್ಕೊಂತಂತಂದರೆ ಆಗುತ್ತೆ. ಅದ್ರ ಜೊತೆಗೆ ಇದರಲ್ಲೇ ಚಾರ್ಜಿಂಗ್ ಕೂಡ ಮಾಡ್ಕೋಬೋದು, ಅದೊಂದು ಆಪ್ಷನ್ ಇದೆ. ಓಕೆ, ಇದು ಇಷ್ಟೇ ಒಂದು ಸೆಟಪ್ ಆಯಿತು ನೋಡಿ. ಇನ್ನು ಇದನ್ನೆಲ್ಲ ನಾನು ಇನ್ನೂ ಸೆಟ್ ಮಾಡಿಲ್ಲ ಇದಕ್ಕೆ. ಆಮೇಲೆ ಇಲ್ಲಿ ನೋಡಿ ಈ ಥರ ಒಂದು ನಿಮಿಷ ಈ ಥರ ಸಾರಿ ಒಂದು ನಿಮಿಷ, ನಮಗೂ ಇದು ಫಸ್ಟ್ ಟೈಮ್ ಆಗಿರೋದ್ರಿಂದ ನಿಮಿಷ ಈ ಥರ ನೋಡಿ ಹಿಂಗೆ ಮಾಡ್ಕೊಂಡು ಫಿಕ್ಸ್ ಮಾಡ್ಕೊಂಡ್ರೆ ಜಸ್ಟ್ ರೆಡಿ, ಹಿಂಗೆ ತಕ್ಕೋಬೋದು. ರೆಡಿ ಆಯಿತು ನೋಡಿ, GoPro ready ಇದೆ. ವಿಡಿಯೋ ರೆಕಾರ್ಡಿಂಗು ಪ್ಲಸ್ ಅದ್ರ ಜೊತೆಗೆ ವಾಯ್ಸ್ ರೆಕಾರ್ಡ್ ಕೂಡ ಆಗುತ್ತೆ. ಇದು ಸೆಟಪ್ ಆಗಿದೆ. ನೋಡೋಣ ನೆಕ್ಸ್ಟ್ ವಿಡಿಯೋ ಮಾಡ್ಬೇಕಾದ್ರೆ ಹೆಂಗೆ ಬರುತ್ತೆ ಏನು ನೋಡೋಣ. ವಾಯ್ಸ್ ಕ್ಲಾರಿಟಿ ಎಲ್ಲ. ಮೈಕ್ ಇನ್ನು ನಾನು ಮೊಬೈಲು ಏನಂದರೆ ಹೆಲ್ಮೆಟ್ ಒಳಗಡೆ ಇನ್ನೂ ಸೆಟ್ ಮಾಡಿಲ್ಲ, ಅದೊಂದು ಮಾಡ್ಕೊಂತು ಅಂತಂದರೆ ಮುಗೀತು. ಇದು ನೋಡಿ, ನೀವು ಅಷ್ಟೇ ಅಲ್ಲಿ ಆಲ್ಮೋಸ್ಟ್ ಎಲ್ಲ ನಿಮಗೆ ಸಿಗುತ್ತೆ. ಆಕ್ಸೆಸರೀಸ್ ಆಗಲಿ, ಹೊಸದು ಅಂದರೆ ನಿಮಗೆ ಕ್ಯಾಮ್ರಾಗಳಾಗಲಿ, ಅಂದರೆ ಸೆಕೆಂಡ್ಸ್ ಬೇಕು ಅಂದರೆ ಸೆಕೆಂಡ್ಸ್ ಬೇಕಾದ್ರೂ ಸಿಗುತ್ತೆ ನಿಮಗೆ. ಹೋಗ್ಬಿಟ್ಟು ಆರಾಮಾಗಿ ಹೋಗ್ಬಿಟ್ಟು ಆನ್ಲೈನಲ್ಲೂ ಚೆಕ್ ಮಾಡ್ಕೊಳ್ಳಿ, ಅಲ್ಲೂ ಹೋಗಿ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಪ್ರೈಸು ನೋಡ್ಕೊಳ್ಳಿ, ಕಂಪೇರ್ ಮಾಡ್ಕೊಂಡು ನಿಮ್ಗೆ ಇಷ್ಟ ಆಯಿತು ಅಂತ ತಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ ಸ್ನೇಹಿತರೆ. Okay, bye bye.